ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಕಲಿಯುಗದ ಕಾಮಧೇನು, ಮಂತ್ರಾಲಯದ ಕಲ್ಪವೃಕ್ಷ ನಮ್ಮ ಶ್ರೀ ಗುರು ರಾಘವೇಂದ್ರ rayaru. ಒಂದು ವಯಸ್ಸಾದ ಮುದುಕಿಯ ಜೀವನದಲ್ಲಿ rayaru ಮಾಡಿದಂಥ ಪವಾಡವನ್ನು ಇವತ್ತು ತಿಳಿದುಕೊಳ್ಳೋಣ ಬನ್ನಿ. ಸುಮಾರು 15 ವರ್ಷಗಳ ಹಿಂದೆ ನಡೆದಂಥ ಘಟನೆ ಇದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಮಧ್ಯಮ ವರ್ಗಕ್ಕೆ ಸೇರಿದಂಥ ದಂಪತಿಗಳಿಬ್ಬರು ವಾಸವಾಗಿದ್ದರು. ಅವರು ಒಂದು ಸಣ್ಣ ವ್ಯಾಪಾರವನ್ನು ಮಾಡಿಕೊಂಡು ತಮ್ಮ ಜೀವನವನ್ನು ಅತಿ ಸಂತೋಷದಿಂದ ಕಳೆಯುತ್ತಿದ್ದರು. ಇವರಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಇಬ್ಬರು ಗಂಡು ಮಕ್ಕಳು ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ಜೀವನದಲ್ಲಿ ಒಂದು ಒಳ್ಳೆಯ ಹಂತಕ್ಕೆ ಕೂಡ ಬರುತ್ತಾರೆ. ಇಬ್ಬರು ಗಂಡ ಮಕ್ಕಳಿಗೆ ದಂಪತಿಗಳಿಬ್ಬರು ಮದುವೆಯನ್ನು ಮಾಡುತ್ತಾರೆ. ಮದುವೆ ಆದ ನಂತರ ಸೊಸೆಯಂದಿರ ಕಾಟ ಪ್ರಾರಂಭವಾಯಿತು. ದಿನೇ ದಿನೇ ಸೊಸೆಯು ಅನೇಕ ಚುಚ್ಚು ಮಾತುಗಳನ್ನಾಡಿ ಅತ್ತೆಯ ಮನಸ್ಸನ್ನು ನೋಯಿಸುತ್ತಿದ್ದಳು ಮತ್ತು ಗಂಡನ ಬಳಿಯಲ್ಲಿ ಅತ್ತೆಯ ಬಗ್ಗೆ ಚಾಡಿ ಹೇಳಿ ಅವನಿಗೂ ಸಿಟ್ಟು ಬರುವಂತೆ ಮಾಡಿ ಅವನಿಂದ ತಾಯಿಗೆ ಬೈಯಿಸುತ್ತಿದ್ದಳು, ಸಿಟ್ಟು ಮಾಡುವುದು ಮಾಡಿಸುತ್ತಿದ್ದಳು. ಇದರಿಂದ ಅಸಮಾಧಾನವನ್ನು ಕಳೆದುಕೊಂಡಂತಹ ಆತನ ತಾಯಿಯು ದೇವರ ಮುಂದೆ ಬಂದು, ಹೇ ದೇವ, ನನ್ನ ಪ್ರಾಣವನ್ನಾದರೂ ತೆಗೆದುಕೊಂಡು ಹೋಗಬಾರದೆ, ಸುಖವೇ ಸಿಗದ ಈ ಜೀವನ ನನಗೇಕೆ ಎಂದು ಹಗಲು ರಾತ್ರಿ ಕಣ್ಣೀರು ಹಾಕುತ್ತಾ ತನ್ನ ಜೀವನವನ್ನು ಸಾಗಿಸುತ್ತಿದ್ದಳು. ಒಮ್ಮೆ ಅವಳು ಕೂಡ ಇದನ್ನು ಸಹಿಸಲಾರದೆ ತನ್ನ ಮಗ ಮತ್ತು ಸೊಸೆಯ ಎದುರು ನಿಂತು ಅವರಿಗೆ ಮಾತನಾಡುತ್ತಾಳೆ. ಆಗ ಮಗ ಕೋಪಗೊಂಡು, ನೀನು ಮನೆಯಿಂದ ಹೊರಗೆ ಹೋಗು, ಈ ಮನೆಯಲ್ಲಿ ಇರಬೇಡ ಎಂದು ತನ್ನ ತಾಯಿಗೆ ಗದರಿದನು. ಇದನ್ನು ಕೇಳಿ ತಾಯಿಯು, ನನಗೆ ಎಂದೂ ಈ ರೀತಿ ಮಾತನಾಡದ ಮಗ ಇಂದು ಮಾತನಾಡಿದಲ್ಲ ಎಂದು ಮನಸ್ಸಿನ ಮೇಲೆ ಈ ಮಾತುಗಳು ತಾಯಿಯ ಮನಸ್ಸಿನ ಮೇಲೆ ವಿಪರೀತ ಪರಿಣಾಮವನ್ನು ಬೀರಿತು. ಇನ್ನು ತಾನು ಜೀವಂತವಿದ್ದರೂ ಕೂಡ ಸತ್ತಂತೆಯೇ ಸರಿ ಎಂದು ಮನಸ್ಸಿನಲ್ಲಿ ದುಃಖವನ್ನು ತಡೆದುಕೊಳ್ಳಲಾರದೆ ಮನೆಯೊಳಗಿರುವಂತಹ ದೇವರ ಕೋಣೆಗೆ ಹೋದಳು. ಅಲ್ಲಿ ಪೂಜೆಗೆ ಇಟ್ಟಿರುವಂತಹ ಶ್ರೀ ಗುರು ರಾಘವೇಂದ್ರರ ಫೋಟೋದ ಹತ್ತಿರ ನಿಂತು ಹಣೆ ಹಣೆ ಜಜ್ಜಿಕೊಂಡಳು. ಸೈರನೆ ಮೀರಿದ ಅವಳು ಏನು ಮಾಡಬೇಕೆಂದು ಅವಳಿಗೆ ತಿಳಿಯಲಿಲ್ಲ. ಜೋರಾಗಿ ಅಳುತ್ತಾ ತನ್ನ ದುಃಖವನ್ನು ಯಾರ ಮುಂದೆ ಹೇಳಲಿ ದೇವ ಎಂದು ರಾಯರ ಮುಂದೆ ತನ್ನ ದುಃಖವನ್ನು ಹೇಳಿಕೊಂಡಳು. ಹಾಗೂ ಸುಮಾರು ಮಧ್ಯಾಹ್ನ 2 ಗಂಟೆ ಊಟ ಮಾಡಿ ಮನೆಯವರೆಲ್ಲ ಮಲಗಿದ್ದರು. ಅದನ್ನು ನೋಡಿ ಅವಳು, ಇವರು ಈಗಲೇ ಮಲಗಿದ್ದಾರೆ ಎಂದು ಹೊರಗೆ ಹೋದಳು. ಇವಳು ಹೋದವಳೇ ತಮ್ಮ ಮನೆಯ ಪಕ್ಕದಲ್ಲಿರುವಂಥ ಬಾವಿಯ ಮುಂದೆ ನಿಂತಳು. ಬಾವಿಯ ಮುಂದೆ ನಿಂತವಳೇ ಬಾವಿಯಲ್ಲಿ ಹಾರಿಬಿಟ್ಟಳು. ಆದರೆ ಅವಳಿಗೆ ಬಾವಿಯಲ್ಲಿ ಬಿದ್ದು ಸಾವು ಇಲ್ಲದಿರುವಾಗ ಮರಣವಾದರೂ ಬರುವುದು ಹೇಗೆ? ನೀರಿನಲ್ಲಿ ಬಿದ್ದ ಅವಳು ಯಾವುದೊಂದು ಪೆಟ್ಟಾಗದೆ, ಯಾವುದೇ ರೀತಿ ಅಪಾಯವಾಗದೆ ಸುರಕ್ಷಿತವಾಗಿ ಅಲ್ಲಿಯೇ ಇದ್ದಳು. ಬಾವಿಯಲ್ಲಿ ಆಗ ನೀರು ಕಡಿಮೆ ಇತ್ತು. ಅವಳು ಅಲ್ಲಿಯೇ ಸ್ವಲ್ಪ ಜಾಗ ಮಾಡಿ ಕುಳಿತುಕೊಂಡು ಜೋರಾಗಿ ಅಳುತ್ತಾ, ಹೇ ರಾಘವೇಂದ್ರ ಕಾಪಾಡು, ಹೇ ರಾಘವೇಂದ್ರ ಕಾಪಾಡು ಅಂತ ಅಳುತ್ತಾ ಅಲ್ಲೇ ನಿಂತು ಬಿಟ್ಟಿದ್ದಳು. ಬಾವಿಯಲ್ಲಿ ಬಿದ್ದರೂ ಪ್ರಾಣ ಹೋಗಲಿಲ್ಲ. ಇನ್ನು ನಾನು ಅನುಭವಿಸೋದಾದರೂ ಇನ್ನೂ ತುಂಬ ಇದೆ ಎಂದು ಕಾಣುತ್ತದೆ ಎಂದು ಕೂಗತೊಡಗಿದಳು. ನಂತರ ಮಗ ಸೊಸೆ ಮುದುಕಿ ಮನೆಯಲ್ಲಿ ಇಲ್ಲ ಎಂದು ಎಲ್ಲರೂ ಅತ್ತ ಇತ್ತ ಹುಡುಕಲು ಶುರು ಮಾಡಿದರು. ಕೊನೆಗೆ ಸೊಸೆಯು ನೀರಿಗೆಂದು ಬಾವಿಯ ಹತ್ತಿರ ಬಂದು ನೋಡಿದಳು. ಆಗ ಮುದುಕಿಯ ಕೂಗಾಟವನ್ನು ಕೇಳಿ ಹೆದರಿದ ಸೊಸೆಯು ಗಾಬರಿಗೊಂಡು ಈ ಸುದ್ದಿಯನ್ನು ತನ್ನ ಗಂಡನಿಗೆ ಹೇಳಲು ಮನೆಗೆ ಓಡಿ ಹೋದಳು. ಎಲ್ಲರೂ ಗಾಬರಿಗೊಂಡು ಬಾವಿ ಹತ್ತಿರ ಬಂದರು. ಈ ರೀತಿ ಅವಳು ಬಾವಿಯಲ್ಲಿ ಹಾರುವಳೆಂದು ನಮಗೆ ಯಾರಿಗೂ ಕಲ್ಪನೆಯಲ್ಲಿ ಇರಲಿಲ್ಲ. ಅವಳ ಪರಿಸ್ಥಿತಿಯನ್ನು ಕಂಡು ಮನೆಯ ಸುತ್ತಮುತ್ತ ಇರುವವರೆಲ್ಲರೂ ಮಗನಿಗೆ ಹಾಗೂ ಸೊಸೆಗೆ ಸರಿಯಾಗಿ ಬೈದರು. ಒಂದು ತಾಯಿಯನ್ನು ಸಮಾಧಾನ ಮಾಡದ ನೀವು ಮತ್ತೇನು ಸಾಧಿಸಬಲ್ಲಿರಿ? ನೀವು ಹುಟ್ಟಿದ್ದೇ ವ್ಯರ್ಥ ಎಂದು ಸುತ್ತಮುತ್ತಲಿರುವ ಜನರು ಮಗಗೆ ಮತ್ತು ಸೊಸೆಗೆ ಚೆನ್ನಾಗಿ ಬೈದರು. ಅವರು ಎಷ್ಟು ಬೈದರೂ ಕೂಡ ಬೇರೆ ದಾರಿನೇ ಇಲ್ಲದೆ ಸೊಸೆ ಮತ್ತು ಮಗ ಇಬ್ಬರೂ ಸಹಿಸಿಕೊಂಡು ಹಾಗೆ ನಿಂತಿದ್ದರು. ಹಗ್ಗವನ್ನು ಬುಟ್ಟಿಗೆ ಕಟ್ಟಿ ಬಾವಿ ಒಳಗೆ ಬಿಟ್ಟರು. ಮುದುಕಿಗೆ ಆ ಬುಟ್ಟಿ ಒಳಗೆ ಕುಳಿತುಕೊಳ್ಳಲು ಹೇಳಿದರು. ನಾಲ್ಕೈದು ಜನ ಬಂದು ಆ ಹಗ್ಗವನ್ನು ಎಳೆದು ಮುದುಕಿಯನ್ನು ಮೇಲೆತ್ತಿದರು. ಮುದುಕಿ ಸುಖವಾಗಿ ಮನೆಯನ್ನು ಸೇರಿದಳು. ಕಾಲಿಗೆ ಬೆನ್ನಿಗೆ ಗಾಯವಾಗಿ ಮಗನಿಂದ ಔಷಧಿ ಹಚ್ಚಿಸಿಕೊಂಡಳು. ಅನಂತರ 6 ತಿಂಗಳುಗಳವರೆಗೆ ಮುದುಕಿಯನ್ನು ಮಗ ಮತ್ತು ಸೊಸೆ ಚೆನ್ನಾಗಿ ನೋಡಿಕೊಂಡರು. ಎಲ್ಲರೂ ಸುಖದಿಂದ ಜೀವನವನ್ನು ನಡೆಸುತ್ತಿದ್ದರು. ಈ ನಡುವೆ ಮುದುಕಿ ತನ್ನ ಸಂಬಂಧಿಕರ ಮನೆಗೆ ಸ್ವಲ್ಪ ದಿನ ಹೋಗಿ ಬರಬೇಕೆಂದು ಹೋದಳು. ಅಲ್ಲಿ ಹೋದಾಗ ಮುದುಕಿಯು ಸುಮ್ಮನಿರದೆ ಸಂಬಂಧಿಕರಿಗೆ ತನ್ನ ಸೊಸೆ ಮತ್ತು ಮಗನ ಬಗ್ಗೆ ಚಾಡಿ ಹೇಳಿದಳು. ಅದನ್ನು ಕೇಳಿ ಆ ಸಂಬಂಧಿಕರು ಮಗ ಮತ್ತು ಸೊಸೆಗೆ ಚೆನ್ನಾಗಿ ಬೈದರು. ಆಗ ಮತ್ತೆ ಮಗ ಮತ್ತು ಸೊಸೆಗೆ ಆ ಮುದುಕಿಯ ಮೇಲೆ ಕೋಪ ಬಂದಿತು. ಮುದುಕಿಯು ಮನೆಗೆ ಬರುತ್ತಿದ್ದಂತೆಯೇ ಮತ್ತೆ ಮುದುಕಿಯ ಜೊತೆ ಜಗಳ ಪ್ರಾರಂಭವಾಯಿತು. ಆಗಲೂ ಮುದುಕಿಗೆ ಸಹಿಸಿಕೊಳ್ಳಲಾಗಲಿಲ್ಲ. ಅವಳು ಮತ್ತೆ ಸಾಯಬೇಕೆಂದು ನಿರ್ಧಾರ ಮಾಡಿ, ನಾನು ಮತ್ತೆ ಬಾವಿಗೆ ಹಾರಬೇಕೆಂದುಕೊಂಡು ಅವಳು ಮತ್ತೆ ಬಾವಿ ಹತ್ತಿರ ಹೋಗಿ ಜೋರಾಗಿ ಅಳುತ್ತಾ ಮತ್ತೆ ಬಾವಿಗೆ ಹಾರಿದಳು.
ಆಗ ಅವಳ ತಲೆಗೆ ಮತ್ತು ಎದೆಯ ಭಾಗಕ್ಕೆ ಸ್ವಲ್ಪ ಪೆಟ್ಟಾಗಿತ್ತು. ಆಸ್ಪತ್ರೆಗೆ ಹೋಗಿ ಔಷಧ ಮಾಡಿಸಿದ ನಂತರ ಗುಣವಾಯಿತು. ಅನಂತರ ಒಮ್ಮೆ ರಾಘವೇಂದ್ರರು ಕನಸಿನಲ್ಲಿ ಬಂದು ಆ ಮುದುಕಿಗೆ ಹೇಳಿದರು, ನೀನು ಏನು ಅನುಭವಿಸಬೇಕೋ ಅದನ್ನು ಈ ಜನ್ಮದಲ್ಲೇ ಅನುಭವಿಸು, ಈ ಮುಂದಿನ ಜನ್ಮಕ್ಕೆ ಇಟ್ಟುಕೊಳ್ಳಬೇಡ. ಈಗ ನೀನು ಪ್ರಾಣ ತೆಗೆದುಕೊಂಡರೆ ಮುಂದಿನ ಜನ್ಮಕ್ಕಾದರೂ ಅದನ್ನು ಅನುಭವಿಸಲೇಬೇಕಾಗುತ್ತದೆ. ಧೈರ್ಯಗುಂದಬೇಡ, ನಿನಗೆ ಆಯಸ್ಸು ಇನ್ನೂ ತುಂಬ ಇದೆ, ಅಲ್ಲಿಯವರೆಗೂ ರಾಮ ಜಪ ಮಾಡುತ್ತಿರು ಎಂದು ಹೇಳಿ ರಾಯರು ಅದೃಶ್ಯರಾದರು. ಶ್ರೀ ಗುರು ರಾಘವೇಂದ್ರ ರಾಯರು ಮುದುಕಿಯ ಕನಸಿನಲ್ಲಿ ಬಂದು ಅವಳಿಗೆ ಹೇಳಿದ ನಂತರ ಅವಳ ಮನಸ್ಸಿಗೆ ತುಂಬ ಸಮಾಧಾನವಾಯಿತು. ಹಾಗೆ ರಾಯರ ದರ್ಶನವನ್ನು ಪಡೆದ ಸಂತೋಷವೂ ಅವಳಿಗೆ ಆಯಿತು. ರಾಯರ ಮಾತುಗಳನ್ನು ಕೇಳಿದ ನಂತರ, ರಾಘವೇಂದ್ರರ ದರ್ಶನವಾದ ನಂತರ ಮುದುಕಿ ಮನೆಯಲ್ಲಿ ಯಾರು ಏನು ಹೇಳಿದರೂ ಕೂಡ ರಾಮ ಜಪ ಮಾಡುತ್ತಾ ಇರುತ್ತಿದ್ದಳು. ಅವಳು 95ನೇ ವಯಸ್ಸಿನಲ್ಲಿ ಅವಳು ತೀರಿಕೊಂಡಳು. ಈ ರೀತಿ ಮರಣವು ಯಾರಿಗೆ ಯಾವ ರೀತಿಯಿಂದ ಬರಬೇಕೆಂದು ನಿಯಮವಿದೆಯೋ ಅದರಂತೆಯೇ ಆಗುವುದೇ ಹೊರತು ಮಾನವನಿಂದ ಅದನ್ನು ಬದಲಿಸಲು ಸಾಧ್ಯವಿಲ್ಲ. ಹಾಗೆ ಬದಲಿಸಲು ಯಾರಿಗೂ ದೈವ ಪ್ರೇರಣೆ ಆಗುವುದಿಲ್ಲವೆಂದು ರಾಯರು ತೋರಿಸಿಕೊಟ್ಟರು. ಆ ಮುದುಕಿಯು 3 ಸಲ ಬಾವಿಗೆ ಹಾರಿದರೂ ಕೂಡ ಆ ಮುದುಕಿಗೆ ಜೀವ ಹೋಗಲಿಲ್ಲ. ಇದು ಆ ಮುದುಕಿಯ ಜೀವನದಲ್ಲಿ ರಾಯರು ಮಾಡಿದಂತಹ ಮಹಿಮೆಯಾಗಿದೆ. ಹೀಗೆ ರಾಯರು ಅನೇಕ ಭಕ್ತರ ಜೀವನದಲ್ಲಿ ಹೋಗಿ ಅವರ ಜೀವನವನ್ನು ಬದಲಿಸುತ್ತಾರೆ. ತಮ್ಮನ್ನು ನಂಬಿರುವಂತಹ ಭಕ್ತರ ಜೀವನದಲ್ಲಿ ನಡೆಯುವಂಥ ಎಲ್ಲ ಘಟನೆಗಳಲ್ಲೂ ರಾಯರು ಪವಾಡವನ್ನು ಬೀರುತ್ತಾರೆ. ನಂಬಿದವರ ಕೈ ರಾಯರು ಯಾವತ್ತೂ ಬಿಡುವುದಿಲ್ಲ. ನಾವು ಹುಟ್ಟುವುದಾಗಲಿ ಸಾಯುವುದಾಗಲಿ ಎಲ್ಲವೂ ಆ ದೇವರ ಕೈಯಲ್ಲೇ ಇರುತ್ತದೆ. ನಮ್ಮ ಕೈಯಲ್ಲಿ ಏನೂ ಇರುವುದಿಲ್ಲ. ಅವನು ಆಡಿಸಿದಂತೆ ಆಡುವುದು ಮಾತ್ರ ನಮ್ಮ ಕೈಯಲ್ಲಿರುತ್ತದೆ. ಹೀಗೆ ಪ್ರತಿದಿನ ರಾಯರ ಪವಾಡಗಳನ್ನು ಕೇಳಿ, ರಾಯರ ನಾಮಸ್ಮರಣೆಯನ್ನು ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.